Hi guys, welcome back to my YouTube channel. ನೋಡಿ, ಊರಿಗೆ ಹೋಗಿ ಬಂದಮೇಲೆ ಲಾಗೇ ಮಾಡಿಲ್ಲ, ಈಗ ಮಾಡ್ತಿದ್ದೀನಿ. ನಿನ್ನೆ ಒಂದೇ ದಿವಸ ಮಾಡಿಲ್ಲ, ರೆಸ್ಟ್ ಎಲ್ಲ. ನಿನ್ನೆ ಮೈ ಮೊನ್ನೆ ನೀರು ಬಂದಿದ್ವಲ್ಲ, ಊರಿಗೆ ಹೋಗಿ ಬಂದ ದಿವಸ ಹೋಗುದು. ನಿನ್ನೆ ಎಲ್ಲ ಮಾಡ್ಸವು ಗಾಡಿ ಮೇಲೆ ಆಯ್ತಾ, ಹೋಗಿ ಬಂದ್ಬಿಟ್ವಲ್ಲ ಗೈಸ್. ಫುಲ್ ಸುಸ್ತು, ಬೆನ್ನೋವು, ನಡು ನೋವು, ಕೈ ಕಾಲು ಎಲ್ಲ ಹಿಡ್ದಂಗೆ ಆಗ್ಬಿಟ್ಟಿದೆ. ನಿನ್ನೆ ಫುಲ್ಲು ಮಕ್ಕಳ ಅಂದ್ಬಿಟ್ಟಿನಿ. ಇವತ್ತೆದ್ದು ನಿನ್ನೆನೆ ಈರಣ್ಣ ಕಳಿಸ್ಬಿಟ್ಟು ಬೆಳಗ್ಗೆನೆ, ಯಾಕಂದರೆ ಶ್ರಾವಣ ಐತಲ್ಲ ಗೈಸ್, ಮತ್ತು ಒಂದು ಗಣೇಶನ ಭಾಗವರೆಗೂ ನಾವೇನು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಿನ್ನೆ ಕಳಿಸ್ಬಿಟ್ಟು, ಇಲ್ಲಾಂದ್ರೆ ಮತ್ತೆ ಬರೋ ಸೋಮವಾರ ಕಳಿಸ್ಬೇಕಾಗತ್ತೆ. ಆಮೇಲೆ ಗುರುವಾರ ಅಮಾವಾಸ್ಯೆ ಇದೆ, ಓಕೆ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಅದಕ್ಕೋಸ್ಕರನೇ ಕಳಿಸ್ಬಿಟ್ಟಿವಿ ದೇವ್ರನ್ನ. ಇನ್ನೇನು ಇವತ್ತು ಮೀನು ತಗೊಂಬಂದಿಟ್ಟು ಹೋಗಿದ್ದಾರೆ. ನಾನು ಟಿಫನಿಗೆ ಪಡ್ಡು ಮಾಡಿದ್ದೆ, ಅದೇ ತಿನ್ನಕ್ಕೆ ಕುಂತಿದ್ದೆ ಗೈಸ್. ಮೀನು ತೊಳೆದ್ಮೇಲೆ ಕೈಯೆಲ್ಲ ಸ್ಮೆಲ್ ಇರುತ್ತೆ, ಹಾಗಾಗಿ ತಿನ್ನೋಕ್ಕಾಗಲ್ಲ. ಹಾಂ ಹ್ಞೂ ನೋಡಿ, ಗುಂಪಂಗ ಅಲ್ಲಿ ಹಾಕಿ ತರ್ತಾನೆ ನನ್ನ ಮಗ. ತಿಂದೆ, ತಿನ್ನಿ ಅಂತ. ಹಾಗಾಗಿ ತಿಂದು ಇವತ್ತು ತೊಳೆಯಕ್ಕೆ ಹೋಗ್ಬೇಕು ಮೀನನ್ನು. ಅವ್ರಿಗೆ ಬಾಕ್ಸು ಅದೇ ಪಡ್ಡು ಹಾಕಿದ್ದೀನಿ, ಮತ್ತು ಇದು ಟಿಫನ್ ಕೂಡ ಪಡ್ಡು ತಿಂದು ಹೋದರು. ಇವಾಗ ಮೀನ ತೊಳಿಬೇಕು ಗೈಸ್ ನಾನು ಹೋಗಿ. ಇನ್ನೊಂದು ಡಬ್ಬಿ ಇತ್ತು ಲಾಸ್ಟ್ ಡಬ್ಬಿ ಹಾಕಿ ಬಿಡೋಣ, ಮತ್ತೆ ಅದಕ್ಕೆ ಇಡೋದು ಅಂತ ಹಾಕಿ ಇಟ್ಟಿದ್ದೆ. ಇವಾಗ ಮೀನ ಮಾಡ್ಕೋಬೇಕು, ಮಧ್ಯಾಹ್ನಕ್ಕೆ ಮಾಡ್ಕೊತೀನಿ, ಅವ್ರಿಗೆ ರಾತ್ರಿಗೆ ಸರಿ ಆಗುತ್ತೆ. ಮೀನ ತೊಳೆಯೋದನ್ನ ಕಾಣ್ತೀನಿ. ಇನ್ನು ಮೀನು ತಗೊಂಬಂದಾರ, ಇದು ಕ್ಲೀನ್ ಮಾಡ್ಬೇಕು ಇವಾಗ, ತೊಳಿತೀನಿ. ಅಲ್ಲಿ ಕ ನಮ್ಮೂರಲ್ಲಂದ್ರೆ ಸ್ವಲ್ಪ ಅಲ್ಲೇ ಹೊಳೆ ಇದೆ ಅಲ್ವಾ, ತೊಳೆದು ಕೊಡ್ತಾರೆ. ಇನ್ನು ಇದು ತೊಳೆದ್ರಲ್ಲಿ ಸ್ವಲ್ಪ ಒಂದೆರಡು ಸತಿ ಆದಮೇಲೆ ಈರುಳ್ಳಿ ಮತ್ತು ಉಪ್ಪು ಹಾಕಿ ಎರಡು ಟೈಮ್ ತೊಳೆದು ನೀರಿಡಬೇಕು. ತೊಳೆದು ಇಡ್ತೀನಿ ಅದನ್ನು.
ನೋಡಿ ಗೈಸ್, ಮೀನು ದೊಡೆ ಕುದೀತಿದೆ. ಇನ್ನು ಆಲ್ಮೋಸ್ಟ್ ಜಾಸ್ತಿ ಟೈಮೇ ನಾನು ತೋರಿಸಿದ್ದೀನಿ ಮೀನು ಸಾರು ಮಾಡೋದು, ಹಾಗಾಗಿ ಈ ಟೈಮ್ ಏನು ಅಷ್ಟು ತೋರಿಸಿಲ್ಲ. ಏನಕ್ಕಂದರೆ ಮೀನು ಸಾರು ನಾವು ಯಾವಾಗಲೂ ತಿನ್ನೋ ಥರನೇ ಮಾಡಬೇಕು, ಡಿಫ್ರೆಂಟಾಗಿ ಮಾಡೋಕ್ಕೋದ್ರೆ ಇವಾಗ ತಿಂದ್ಮೇಲೆ ಮತ್ತೆ ಇನ್ಯಾವಾಗ ತಿಂತೀವೋ ಗೊತ್ತಿಲ್ಲ. ಹಾಗಾಗಿ ನಾವು ಮನೇಲಿ ನಮ್ಮ ಮನೇಲಿ ಹೆಂಗೆ ಇಷ್ಟಪಡ್ತಾರೆ ಅದೇ ಥರನೇ ಮಾಡ್ತಿದ್ದೆ. ಈರುಳ್ಳಿ ಚೆನ್ನಾಗಿ ಬೆನ್ಸ್ಕೊಂಡು, ಇನ್ನು ಹುಣಸೆ ಹುಳಿ ಚೆನ್ನಾಗಿ ಹಿಂಡ್ಕೊಂಡು ಮೀನದುಳಿ ಅದಕ್ಕೆ ಹಾಕಿ ಬೇಸ್ ಚೆನ್ನಾಗಿ ಕುದಿಸ್ಕೋಬೇಕು. ಇನ್ನು ಇಲ್ಲಿ ಸಪ್ರೇಟಾಗಿ ಮೀನನ್ನು ಚೆನ್ನಾಗಿ ತೊಳ್ಕೊಂಬರ್ಬೇಕು. ತೊಳ್ಕೊಂಬಂದಮೇಲೆ ಇದಕ್ಕೊಂದು ಸ್ವಲ್ಪ ಖಾರ, ಉಪ್ಪು, ಅರ್ಶಿನ ಪುಡಿ, ಅಲ್ಲ ಹಾಂ ಹಾಂ ಸಾರಿ ಗೈಸ್, ಅಲ್ಲ ಹಾಕ್ಬಾರ್ದು. ಅಲ್ಲ ಹಾಕಿದರೆ ಮೀನು ಒಡೆದೋಗ್ಬಿಡುತ್ತೆ. ಬೆಳ್ಳುಳ್ಳಿ, ಕೊತ್ತಂಬರಿ, ಕೊಬ್ಬರಿ ಮಿಕ್ಸಿ ಹಾಕಿ ಅದೆಲ್ಲ ಹಾಕಿ ಇದಕ್ಕೆ ಪೇಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕಿಟ್ಟೆ. ಇನ್ನು ಇದು ಎಲ್ಲ ಹುಳಿ ಕುದೀತಿದೆ ಅಲ್ವಾ, ಇದರಲ್ಲಿ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಲಿಟ್ಲು ತಿರುಗಿಸ್ಬಾರ್ದು ಮೀನು, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಅದರಲ್ಲಿ ಹಾಕಿ ಬಿಟ್ಟು ಚೆನ್ನಾಗಿ ಕುದ್ಬಿಟ್ರೆ ಆಯಿತು, ಮೀನು ಹುಳಿ ರೆಡಿ ಆಯಿತು. ಇನ್ನು ಜಾಸ್ತಿನೇ ತಗೊಂಬಂದಿದ್ರು, ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ, ಫ್ರೈ ಮಾಡೋಣ ನೆಕ್ಸ್ಟ್ ಡೇ ಯಾವಾಗಾದರೂ ಅಂತಂದೇಳಿ.
ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟೇ. ಏನೋ ಒಂದೂವರೆ ಕೆ ಜಿ ಎಷ್ಟು ತಗೊಂಬಂದಿದ್ರಂತೆ, ಒಂದೂವರೆ ಕೆ ಜಿ ಎರಡು ಕೆ ಜಿ ತಂದಿದ್ದರು. ನಾನು ನೋಡಿದೆ ಪೀಸು ಜಾಸ್ತಿ ಆಗಿಬಿಡುತ್ತೆ ನಮಗೆ ಅಂತಂದೇಳಿ ನನಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿದ್ದೆ. ಇನ್ನು ನಾನು ಕಲ್ಸ್ಕೊಂಡಿದ್ದೆಲ್ಲ ಹಾಕಿ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಆಯಿತು. ಜಾಸ್ತಿ ಹೊತ್ತು ಕುದಿಸ್ಬಾರ್ದು ಗೈಸ್, ಏನಾಗ್ಬಿಡುತ್ತೆ ಅಂದರೆ ಜಾ ಮತ್ತು ಜಾ ಒಬ್ಬೊಬ್ಬರು ಉರಿ ಗ್ಯಾಸ್ ಸ್ಟವ್ ಉರಿ ಜಾಸ್ತಿನೇ ಇರುತ್ತೆ. ಆ ಥರ ಒಮ್ಮೆದ ಮೇಲೆ ಇಟ್ಟು ಕುದ್ಸೋಕೆ ನಿಂತ್ಬಿಟ್ರೆ ಮೀನು ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಟು, ಲೋ ಫ್ಲೇಮಲ್ಲಿ ಅಂತಲ್ಲ, ಈ ಕಡೆ ಇನ್ನೊಂದು ಗ್ಯಾಸ್ ಉರಿಯಲ್ಲಿ ಇನ್ನೊಂದು ಸಣ್ಣ ಒಲೆ ಇರುತ್ತಲ್ಲ, ಅಲ್ಲಾದರೂ ಮಾಡ್ಕೋಬೋದು, ಇಲ್ಲ ಇಲ್ಲಾದರೂ ಮಾಡ್ಕೋಬೋದು. ನಿಮ್ಮ ಉರಿ ಜಾಸ್ತಿ ಒಬ್ಬೊಬ್ಬರ ಮನೆಯಲ್ಲಿ ಉರಿನೇ ಒಬ್ಬೊಬ್ಬರ ಮನೆ ಜಾಸ್ತಿ ಉರಿ ಉರಿ ಇರುತ್ತಲ್ವ, ಹಾಗಾಗಿ ಆ ಉರಿ ಇದ್ದರೆ ಒಡೆದೋಗ್ಬಿಡುತ್ತೆ. ಇನ್ನೊಂದು ಬಂದು ಗೈಸ್, ಇದು ತೊಳೆಯುವಾಗ ಇನ್ನು ಗೈಸ್ ಮೀನು ತೊಳೆಯುವಾಗ ಜಾಸ್ತಿ ಹೊತ್ತು ತೊಳಿಬಾರ್ದು, ಗಟ್ಟಿಗೆ ಹಿಡ್ಕೊಂಡು ತಿಕ್ತೀವಲ್ವ, ಅದು ತಿಕ್ಕಿದ್ರೆ ಏನಾಗ್ಬಿಡುತ್ತೆ ಅಂದರೆ ಈ ಥರ ಹುಣಸೆ ಹುಳಿ ಅಲ್ವಾ, ಈ ಥರ ಹಿಂಗೆ ಕುದಿಸ್ತಿದ್ವಾಗ ಎಲ್ಲ ಬಿಡಿ ಬಿಡಿ ಆಗ್ಬಿಡುತ್ತೆ. ಹಾಗಾಗಿ ಅದು ತಿಕ್ಕಕ್ಕೊಂದು ಟ್ರಿಕ್ ಇದೆ, ಯಾವಾಗಾದ್ರೂ ಒಂದು ಟೈಮ್ ತೋರಿಸ್ತೀನಿ. ಅದು ಮೆತ್ತನ ಪದಾರ್ಥ ಜಾಸ್ತಿ ಹೊತ್ತಿಗೆ ಗಟ್ಟಿ ಪ್ರೆಸ್ ಮಾಡಿ ತಿಕ್ಕಬಾರ್ದು, ಮೇಲ್ಗಡೆ ಪದ್ರ ಇರುತ್ತಲ್ವ ಅಲ್ಲಿ ಹಿಡ್ಕೊಂಡು ತಿಕ್ಕಬೇಕು. ಹಾಗಾಗಿ ಮೀನು ಇದು ಕಡಿಯೇನು ಒಡೆಯಲ್ಲ, ಚೆನ್ನಾಗಿ ಬರುತ್ತೆ. ಇನ್ನು ನಾನು ಅನ್ನ ಗಿನ್ನ ಏನು ಮಾಡ್ಕೊಂಡಿದ್ದಿಲ್ಲ ಗೈಸ್, ನಾನು ಪೂರ್ತಿ ಇನ್ನು ಗೈಸ್ ಪಡ್ಡು ಹಾಕಿದ್ವಲ್ವ ಅದು, ಹಾಗಾಗಿ ಅದನ್ನ ಏನು ಮಾಡ್ಕೊಂಡಿದ್ದಿಲ್ಲ. ಪ ಮೊನ್ನೆ ತಂದಿದ್ದ ಪರೋಟ ಇತ್ತು, ಅದನ್ನೇ ತಿಂದ್ಕೊಂಡೆ ಒಂದು ಎರಡು ಪರೋಟ ಮತ್ತು ಮೀನು ಪೀಸ್. ಇನ್ನು ಪ್ರಿಯಾಂಶನ್ ಸ್ಕೂಲ್ಗೆ ಹೋಗಿದ್ನಲ್ವ, ಹಾಗಾಗಿ ಇದರಲ್ಲೇ ನಾನು ಮಧ್ಯಾಹ್ನ ಊಟ ಆಯಿತು.
Hi guys, welcome back to my YouTube channel ಅಂತೀನಿ. ಬೆಳಿಗ್ಗೆಲಿಂದ ಕಾಣಿಲ್ಲ ಗೈಸ್, ಮೀನ ಮಾಡಿದ್ನೆ. ಮಧ್ಯಾಹ್ನ ಹೊತ್ತು ಊಟ ಮಾಡಿ ಏ ಬಿಡು ಬಾಸಿನ ಕಿಟ್ಟು ಬಾ ಬಿಡು. ಈತ ಸ್ಕೂಲ್ಗೆ ಹೋಗಿದ್ದ ಇವನು ನೋಡಿ, ಬೋಳಾದ್ರೂ ಹೆಂಗೆ ಕೊಂತತ್ ನೋಡ್ರಿ. ಹ್ಞೂ ಅಯ್ಯಯ್ಯಯ್ಯಯ್ಯಗಲ ಸ್ಕೂಲ್ಗೆ ಹೋಗಿದ್ದ. ಹ್ಞೂ ಸ್ಕೂಲ್ಗೆ ಹೋಗಿ ಮೂರುವರೆಗೆ ಬರ್ತಾನೆ ಗೈಸ್. ಬಂದಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದೆ, ಎಬ್ಸಿದೆ. ಇನ್ನು ಈಗ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಮೀನೇ ಪರೋಟ ಮತ್ತು ಮನೇಲಿ ತಂದಿದ್ದಿತ್ತು ಗೈಸ್, ಮೊನ್ನೆ ತಂದಿದ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಿಗ್ಗೆ ಪಡ್ಡು ಹಾಕಿದ್ನಲ್ವ, ಏನು ಮಾಡ್ಕೊಂಡಿಲ್ಲ. ನನಗೇನು ಗೊತ್ತಿಲ್ಲ ಗೈಸ್, ಒಬ್ಬಕ್ಕೆ ಇದ್ದಾಗ ಏನು ಮಾಡ್ಕೊಳಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ಹ್ಞೂ ಇವಾಗ ಅನ್ನ ಅಕ್ಕಿ ನೆನೆ ಹಾಕಿದ್ದೀನಿ, ಅನ್ನ ಒಂದೇ ಮಾಡಿಬಿಟ್ರೆ ಆಯಿತು, ಇನ್ನೇನಿಲ್ಲ. ಅದೇ ಪರೋಟ ಅವ್ರಿಗೂ ಬಂದಮೇಲೆ ಹಾಕ್ಕೊಡ್ತೀನಿ. ಅಷ್ಟೇ ಸಿಂಪಲ್ಲಾಗಿ. ಇನ್ನು ಮೀನು ಸಾರು ಮಾತ್ರ ಸಖತ್ತಾಗಿ ಬಂದಿತ್ತು ಗೈಸ್. ಭಾಳ ಎಷ್ಟು ದಿನ ಆಯ್ತು, ಒಂದು ಹದಿನೈದು ದಿವಸ ಮೇಲಾಯಿತು ನಾವೇನು ನಾನ್ ವೆಜ್ ತಿನ್ಲಾರ್ದ. ಅದು ಮೀನ ನಮ್ಮ ಅಮ್ಮನ ಮನೇಲಿ ತಿಂದಿದ್ದೆ. ನಮ್ಮಮ್ಮನ ಮನೆಯಲ್ಲಿ ನಮ್ಮ ತಮ್ಮ ಬಂದಿದ್ದೆ ಎರಡನೇ ಟೈಮ್, ಅವಾಗ ತಿಂದಿದ್ನೆ ನೋಡಿ ಗೈಸ್. ಅವಾಗ ತಿಂದಕ್ಕೆ ತಿಂಡೇ ಇದ್ದಿಲ್ಲ. ಇವಾಗ ತಿಂದೀವಿ, ಸಖತ್ತಾಗಿ ಬಂದಿತ್ತು. ಇನ್ನು ಏನಿಲ್ಲ, ಅಷ್ಟೇ. ಎಲ್ಲ ಕೆಲಸ ಅದು ಇದು ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇವಾಗ ಕಾಣ್ತಿದ್ದೀನಿ. ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡಿ ಬಿಡ್ತಿದ್ದೀನಿ. ಕೆಲಸ ಅದು ಊರಿಗೆ ಹೋಗೋದು, ಇದು ಊರಿಗೆ ಹೋಗೋದು, ಇದೆ ಅಲ್ವಾ, ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗ್ತಿಲ್ಲ. ಇನ್ನು ಇವರು ಇನ್ನೂ ಶಾರ್ಟ್ಸ್ ಕೂಡ ಮಾಡೋಕ್ಕಾಗಲ್ಲ ಗೈಸ್ ಸದ್ಯಕ್ಕೆ. ಏನಕ್ಕಂದರೆ ಅವ್ರ ಪಪ್ಪ ಇದು ಆಗ್ಯಾರಲ್ವಾ, ತಲೆ ಮೇಲೆ ಕೊಟ್ಟಾರಲ್ವಾ, ಚೆನ್ನಾಗಿ ಬರಲ್ಲ, ಸ್ವಲ್ಪ ಕೂದಲ ಬಂದ್ಮೇಲೆ ಮಾಡ್ತೀನಂತ ಮೊದಲಿಗೆ ಆಗಿತ್ತು. ಮೊದಲಿನೂ ಇದ್ದಾವೆ, ಅವೇ ಅಪ್ಲೋಡ್ ಮಾಡಿ ಅಪ್ಲೋಡ್ ಎಡಿಟ್ ಮಾಡಿ ಎಡಿಟ್ ಮಾಡಿ ಬಿಡಬೇಕು. ನಾಲ್ಕೈದು ಇದ್ದಾವೆ ಅಷ್ಟೇ, ನಾವು ಜಾಸ್ತಿ ಇಲ್ಲ. ಏನು ಮಾಡಬೇಕು ನೋಡಬೇಕು. ಕ್ಯಾಪ್ ಹಾಕ್ಕೊಂಡು ಮಾಡಂತ ಹೇಳಿದ್ದೀನಿ, ಅವರು ಏ ಬೇಡ ಬೇಡ ಅಂತಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ ಗೈಸ್ ಸದ್ಯಕ್ಕಂತೂ. ನಾನಂತೂ ಹೇಳಂಗೆ ಹೇಳಿದ್ದೀನಿ, ಹೆಂಗಾಗುತ್ತೋ ಗೊತ್ತಿಲ್ಲ. ಇನ್ನು ಗೈಸ್ ನಮ್ಮ ಪ್ರಿಯಾಂಶ್ ಅಂತೂ ಇವಾಗ ಇವಾಗ ಸ್ಕೂಲಿಗೆ ಹೋಗಿ ಕೊಲ್ಲೆ ಈ ಥರ ಆಟ ಮಾಡ್ತಿದ್ದೆ. ಮೊದಲೆಲ್ಲ ಚೆನ್ನಾಗಿ ಹೋಗ್ತಿದ್ದೆ, ಇವಾಗಂತೂ ಒಲ್ಲೆ. ನಿನ್ನೆ ಆದರೆ ಬಿಟ್ಟು ಬರ್ತೀನಿ ಬಾ ಅಂತೇಳಿ ಹೊರಗೆ ಕರ್ಕೊಂಡು ಹೋಗಿದ್ದೀನಿ. ಬಾಟ್ಲು ನೀರು ತುಂಬ್ಕೊಂಡು ಹೋಗ್ಬೇಕು.
ಅಮ್ಮ ಹೋಗಬನ್ನಿ ಹೋಗಬನ್ನ
ಹಾಂ ಏನಪ್ಪ ಹೋಗಿ ಇವತ್ತು ಹೋಗಿ ಬರೋಣ. ಯಪ್ಪ ಹೆಂಗೆ ಅಳ್ತಾರ ಗೊತ್ತಾ ಮಕ್ಕಳು, ಒಂದಕ್ಕೆ ಅಲ್ಲಿ ನಿಂತು ನೋಡ್ಬೇಕು ಗೈಸ್ ಮಕ್ಳು ಅಳೋದು. ಒಂದೊಂದು ನೋಡಿ ನಗು ಬರ್ತೈತೆ. ಒಂದೊಂದು ಹುಡುಗರು ಭಯ ಇರ್ತೈತಲ್ಲ, ಅವ್ರ ಒಳಗೆ ಮನಸ್ನಾಗ ಏ ಅಳ್ತಿರ್ತವೆ ಒಂಥರ ಅನ್ಸಿರುತ್ತೆ. ನಾ ಈತಂತೂ ಅಳದ ಅಳದ ಅಳದೆ ಇವತ್ತು ಕಟ್ಟಿ ತಗೊಂಡು ಹೋಗಿದ್ದೆ. ಏಟ್ ಬೀಳ್ತಾ ನೋಡಿ ನೀನೆ ಅಂತ ಸುಮ್ಮನೆ ಕುಂತಿದ್ದ. ಮೂರುವರೆಗೆ ಬಂದನ. ನಿನ್ನೆ ಆಗಿದ್ರೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಬಾಪ ಅಂತ ಬಾಟ್ಲಿ ತುಂಬ್ಕೊಂಡು ಅಲ್ಲಿ ಹೊರಗಿದ್ದೀನಿ. ನಾನು ಪಚ್ಚೆ ನಂತ ಬಂದು ಇಲ್ಲಿ ಮಲ್ಕ್ಬಿಟ್ಟಿದ್ದಾನೆ. ಆಮೇಲೆ ಹೇಳ್ತಾನೆ ಯಾಕೆ ಹೋಗಲ್ಲ ಅಂದರೆ, ನಾನು ಬೋರ್ಡ್ ಆಗಿನಲ್ಲ ಸ್ಕೂಲಾಗ, ಬೋಡ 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 ಅಂತಾರ. ಅಮ್ಮ ನಾನು ಹೋಗಲ್ಲ, ನಾಳೆ ಹೋಗ್ತೀನಿ ಅಂತಾನೆ. ನಾ ನಾಳೆ ಆದರೆ ಕೂದಲು ಬಂದ್ಬಿಡ್ತಾವಂತೆ. ಅವ್ರ ಪಪ್ಪನು ಒಂದು ಎರಡು ದಿವಸ ಹ್ಞೂ
ನನ್ನ ನಾಳೆ
ಮತ್ತು ಅವ್ರ ಪಪ್ಪನು ಹೋಗ್ಲಿ ಬಿಡು ಒಂದು ಸ್ವಲ್ಪ ದಿವಸ, ಅವನು ಅವ್ನು ಹೋಗ್ತನಂದ ಕಳಿಸು, ಇನ್ನೇನಕ್ಕೆ ಅವ್ನಿಗೆ ಸುಮ್ಮನೆ ಬಲವಂತ ಮಾಡ್ತೀಯ ಅಂದಿದ್ದ.
ನಾಳೆ ನಾಳೆ ಒಮ್ಮೆ ನಾಳೆ ನಾಳೆ
ಇವತ್ತು ಹೋಗಿದ್ದ, ಸುಮ್ಮನೆ ಇದ್ದ. ಮೂರುವರೆ ಬಂದು ಎಲ್ಲಿ ಹೋತಪ್ಪ? ನಾಳೆ ಹೋತೀಯಾ ಸ್ಕೂಲಿಗೆ? ಪಕ್ಕ ಪಕ್ಕ ಹಿಂಗಂತಾನೆ. ಇಷ್ಟೊತ್ತಾದ್ರೆ ನಾಳೆ ಹೋಗ್ತೀನಿ ಅಂತಾನೆ. ಹೋಗುವ ಕರ್ಕೊಂಡು ಹೋಗುವಾಗ ಒಲ್ಲೆ ಒಲ್ಲೆ ಅಂತ ಹೇಳ್ತಾನೆ. ಇಂಥ ಹುಡುಗ. ಓಕೆ ಗೈಸ್, ಮತ್ತೆ ಅವ್ರು ಬಂದ್ಮೇಲೆ ಕಾಣ್ತೀನಿ ಗೈಸ್. ನಿಮ್ಗೆ ಹಾಗೆ ಗೈಸ್ ನಿಮಗೊಂದು ಹೇಳ್ಬೇಕು ಏನಂದರೆ, ಏನು ಏನಪ್ಪ ಅಂದರೆ, ನಾನು ಇದು ವಿಡಿಯೋಸ್ ಶಾರ್ಟ್ ವಿಡಿಯೋಸ್ ಮಾಡ್ತೀವಲ್ಲ ನಾನು ನನ್ನ ಹಸ್ಬೆಂಡ್, ಅದರಲ್ಲಿ ಸುಮ್ಮನೆ ಪ್ರೀ, ಅದು ಫುಲ್ ವೈರಲ್ ಆಗಿದೆ. ಒಂದು ಎರಡು ಮೂರು ಆಗಿದ್ದಾವೆ, ಮೂರು ನಾಲ್ಕು ಆಗಿದ್ದಾವೆ. ನನ್ನ ಅಂದರೆ ಒಂದು ಎಮ್ ಒಳಗೆ ಓ ಒಂದು ಎಮ್ ಒಳ ಹೆಂಗೆ ಎಮ್ ತನಕ ವಿಡಿಯೋಸ್ ಹೋಗಿದ್ದಾವೆ. ಅದು ಏನು ನಾನು ನನ್ನ ಹಸ್ಬೆಂಡ್ ಒಂದು ವಿಡಿಯೋ ಮಾಡಿದ್ವಿ. ಅದು ವಿಡಿಯೋ ಇದು ಅಪ್ಲೋಡ್ ಮಾಡ್ತೀನಲ್ವ, ಅವತ್ತು ನಾನು ಇನ್ಸ್ಟಾಗ್ರಾಮ್ನ ಸ್ಟೋರಿ ಇಡ್ತೀನಿ ನೋಡಿ. ಅವರು ಏನಾಗಿದೆ ಅಂದರೆ ಅದು ವೈರಲ್ ಆಗಿದೆ ಅಲ್ವಾ, ಅದರಲ್ಲಿಂದ ಫುಲ್ ಚೆನ್ನಾಗಿ ಒಂಥರ ರೆಸ್ಪಾನ್ಸ್ ಸಿಗ ಸಿಗ್ತಿದೆ ನನಗೂ ನನ್ನ ಹಸ್ಬೆಂಡ್ಗಿನ್ನ ಮಾಡ್ಬೇಕನ್ನೋ ಥರ ಸಿಗ್ತಿದೆ. ಒಳ್ಳೆ ಕಮೆಂಟ್ಸು ಎಲ್ಲ ಚೆನ್ನಾಗಿ ಬಂದಿತ್ತು ಅದರಲ್ಲಿ.
ಕೈ
ಅದೇನು ಮಾಡಿದ್ದಾರೆ, ಕೈ ಅದೇನಾಗಿದೆ ಅಂದರೆ ಅದು ವೈರಲ್ ಆಗಿತ್ತಲ್ವ, ಅದು ವೈರಲ್ ಆಗಿದೆ ಆಗ್ತಿದೆ ಅಲ್ವಾ.
ಕೈ
ಬೇರೆಯವ್ರು ಇರ್ತಾರಲ್ವ, ಬೇರೆಯವ್ರು ಇವಾಗ ಈ ಥರ ಕಪಲ್ಸಿನ ವೀಡಿಯೋಸ್ ಮಾಡಿದ್ದವ್ರದ್ದು ಚೆನ್ನಾಗಿ ಮಾಡಿದವರು ಆ ಥರ ಎಲ್ಲ ವೀಡಿಯೋಸ್ ಬಿಡೋರು ಒಂದು ಅಕೌಂಟ್ ಇರುತ್ತಲ್ವ ಬೇರೆಯವರು, ಅದು ನನಗೂ ಗೊತ್ತಿದ್ದಿಲ್ಲ. ಅವರು ನಮ್ಮ ವಿಡಿಯೋ ಬಿಟ್ಟಿದ್ದಾರೆ, ಅದ್ರಾಗೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನಮಗೆ ಅಂತ ಚ ಖುಷಿ ಆಯಿತು ಗೈಸ್. ಅಂದರೆ ನಮ್ಮ ವಿಡಿಯೋ ಬೇರೆಯವರು ಚಾಯ್ಸ್ ಮಾಡ್ಕೊಂಡು ಅವರು ಅಕೌಂಟಲ್ಲಿ ಬಿಟ್ಟು ಅವರು ಅದರ ಫಾಲೋವರ್ಸ್ ತೊಂಬತ್ತು ಏಳು ತೊಂಬತ್ಮೂರು ಇದ್ದಾರೆ ಗೈಸ್. ಅದರಾಗೆ ತೊಂಬತ್ಮೂರೇ ಎಷ್ಟೇ ಇದ್ದಾರೆ, ತೊಂಬತ್ಮೂರು ಸಾವಿರ ಎಷ್ಟೇ ಇದ್ದಾರೆ ಗೈಸ್. ಅದರಲ್ಲೂ ನಾನು ಇದು ಅಪ್ಲೋಡ್ ಇದು ಮಾಡ್ತೀನಲ್ವ, ಈ ವಿಡಿಯೋ ಅಪ್ಲೋಡ್ ಮಾಡುವಾಗ ನಾನು ಆ ಅವ್ರು ನನ್ನ ನಮ್ಮ ವಿಡಿಯೋ ಶೇ ಶೇರ್ ಮಾಡ್ಕೊಂಡು ತಮ್ಮ ಅಕೌಂಟಲ್ಲಿ ಇಟ್ಕೊಂಡಿದ್ದಾರಲ್ವ, ಇವನು ಹೇಳ್ತಾನೆ, ಅದನ್ನು ಅವತ್ತಿನ ದಿವಸ ಇಡ್ತೀನಿ. ಈ ವಿಡಿಯೋ ಅಪ್ಲೋಡ್ ಮಾಡುವಾಗ ಯಾರಾದರೂ ನೋಡಿ ನೋಡುವಂಗಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ನೋಡಿ ಅವತ್ತಿನ ದಿನ ಪಕ್ಕ ಈ ವಿಡಿಯೋ ಅಪ್ಲೋಡ್ ಮಾಡಿದ ದಿವಸ ಅದನ್ನ ಇಡ್ತೀನಿ. ಸುಮ್ಮನೆ ಇರು ಪ್ರೇ, ಒಂಥರ ಖುಷಿ ಆಯ್ತು ಗೈಸ್. ಏನೋ ನಮ್ಮ ವಿಡಿಯೋ ಇನ್ನೊಬ್ರು ಇಡಂಗಾಯ್ತು. ಮತ್ತು ಅದರಲ್ಲೂ ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ, ಚೆನ್ನಾಗಿದೆ ಕ್ಯೂಟ್ ಜೋಡಿ ಸಖತ್ತಾಗಿದೆ, ಚೆನ್ನಾಗಿ ಬಂದಿದೆ, ಹಂಗೆಲ್ಲ ನಾವು ಈ ಥರನೇ ಹಂಗೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ನಮ್ಮ ಅಕೌಂಟ್ನಾಗ ಅಂದರೆ ಒಂದು ಲೆಕ್ಕ.
ನೀನು ಮಾಡುವ
ಅದು ನಮ್ಮ ವಿಡಿಯೋನ ಬೇರೆ ಬಿಟ್ಟು ಅದರಲ್ಲೂ ರೆಸ್ಪಾನ್ಸ್ ಸಿಗ್ತಿದೆ ಅಂದರೆ ಒಂಥರ ಖುಷಿ ಆಯಿತು. ಇನ್ನು ನಮ್ಮನ್ನು ಸ್ವಲ್ಪ ಸ್ವಲ್ಪ ಇವಾಗ ಗುರ್ತಿಸ್ತಿದ್ದಾರೆ ಎಲ್ಲ, ಅದು ಈ ಕುಡ್ತನಾಗಂತೂ ಎಲ್ಲ ಫುಲ್ಲು ಗುರ್ತಿಸ್ತಿದ್ದಾರೆ ಗೈಸ್. ಯಾರಾದರೂ ಕಾಣಲಿ ಅದನ್ನು ಹೇಳ್ಬೇಕಂತಿದ್ದೆ. ಮೊನ್ನೆ ನಾನು ಹಿಂಗೆ ಹೊರಗಡೆ ಪಾತ್ರೆ ಹಂಗೆ ವಾಶ್ ಮಾಡ್ತಿದ್ದೆ, ಅವಾಗ ಒಂದು ಹುಡುಗ ಇಬ್ಬರು ಅಕ್ಕ ರೀಲ್ಸ್ ಮಾಡ್ತಾರೆ ನೋಡಿ, ಚೆನ್ನಾಗಿ ಮಾಡ್ತಿದ್ದಾರೆ, ಫುಲ್ ಇದು ವೈರಲ್ ಆಗ್ತಿದೆ ಇವಾಗೀಗ ಅವ್ರದ್ದು ವಿಡಿಯೋ, ಇವಾಗ ಇವಾಗ ಮಾಡ್ತಿದ್ದಾರೆ ಇಬ್ಬರು ಅಂತಂದು ಹೇಳ್ಕೊಂತ ಹೋಗ್ತಿದ್ರು. ಅದು ಒಂದು ಖುಷಿ ಆಯಿತು. ನೆಕ್ಸ್ಟ್ ಇನ್ನೂ ಒಂದು ಏನಂದರೆ ನಮ್ಮ ಮನೇಲಿ ಗ್ಯಾಸ್ ಖಾಲಿಯಾಗಿತ್ತು ಗ್ಯಾಸ್ ಖಾಲಿಯಾಗಿತ್ತು ಇವ್ರು ಬುಕ್ ಮಾಡಿದ್ರು ನಮ್ಮ ಮನೇಲಿ. ನಮ್ಮ ಮೊನ್ನೆ ಹೇಳೋಣ ಹೇಳೋಣ ಅಂದರೆ ಪ್ರಿಯಾಂಶ್ ಆರಾಮಿಲ್ದ ಇಲ್ಲ ಗೈಸ್, ಅವ್ನು ಆರಾಮ ಆದಮೇಲೆ ನಾನು ಮರ್ತ್ಬಿಟ್ಟಿದ್ದೀನಿ, ನಾನು ವೀಡಿಯೋಸ್ ನಾನು ಮಾಡಿಲ್ಲ.
ಗಾಡಿ ಗಾಡಿ ಗಾಡಿ
ಮೊನ್ನೆ ಮೇಲೆ ನಿನ್ನೆ ಡೀಸೆಂಟಾಗಿ ಗ್ಯಾಸ್ ಖಾಲಾಗಿತ್ತು. ಈಗ ಒಂದು ವಾರನ ಆಗಿದೆ ಇಲ್ಲ ಬಿಡಿ ಇಳಿಸ್ಕೊಂಡು ನಾನು ಖಾಲಾಗಿತ್ತು. ಅವತ್ತು ಫೋನ್ ಮಾಡ್ತಾರಲ್ವ, ಹಿಂಗೆ ಹಿಂಗೆ ಬರ್ತಿದ್ದೀವಿ, ಎಲ್ಲಿದೆ ನಿಮ್ಮ ಯಾವ ಏರಿಯಾದಲ್ಲಿ ಹಂಗೆಲ್ಲ ಕೇಳ್ತಾರಲ್ವ, ಅವಾಗ ಕೇಳಿದ್ದಾರೆ. ಕೇಳಿ ಆಮೇಲೆ ಹಿಂಗೆ ಹಿಂಗೆ ನಿಂತಲ್ಲಿ ಈ ಕಡೆ ಸೈಡ್ ಹೋಗ್ರಿ ಅಂತ ಹೇಳಿದ್ರು. ಆಮೇಲೆ ನೀವು ಕಪಲ್ಸ್ ಮಾಡೋ ಜೋ ಅಲ್ಲ ಸಾರಿ ರೀಲ್ಸ್ ಮಾಡ್ತೀರಲ್ಲ ಕಪಲ್ಸ್ ಜೋಡಿನಾ ಅವರಾ ನೀವು ಮಾತಾಡ್ತಿರೋದು ಅಂತ ಹೇಳಿ ಹೇಳಿದ್ರಂತ ಅವ್ರಿಗೆ ಅಂತಾರೆ. ನನಗೂ ಖುಷಿ ಆಯ್ತು ಗೈಸ್. ಅವರು ಕೇಳಿದ ಹಿಂಗೆ ಹಿಂಗೆ ಹೇಳಿದ್ರು, ಅವ್ರು ಫೋನ್ ಮಾಡಿ ಹಿಂಗೆ ಹಿಂಗೆ ಗ್ಯಾಸ್ ಸಿಲಿಂಡ್ರ್ ಬರುತ್ತೆ ನೋಡು ಇಳಿಸ್ಕೊ ಅಂತೇಳಿ, ಫೋನ್ಪೇ ಮಾಡ್ತೀನಿ ದುಡ್ಡು ಇಳಿಸ್ಕೊ ಅಂತೇಳಿ. ಆಮೇಲೆ ಹೌದಾ ಅಡ್ರೆಸ್ ಹೇಳಿ ಅಂದರೆ ಹಾಂ ನನ್ಕಿನ ಮುಷ್ ಮುಂಚೆಗೆ ಅವ್ರಿಗೆ ಗೊತ್ತಿದೆ, ಅವರೇ ಹೇಳಿದ್ರು ಹಿಂಗೆ ರೀಲ್ಸ್ ಮಾಡ್ತೀರಲ್ಲ ಆ ಜೋಡಿನಾ ಅಂತಂದೇಳಿ. ಹಾಂ ಹೌದು ಅಂತೇಳಿ ಹಂಗಂದ್ರೆ ಅಂದರೆ ಆಮೇಲೆ ಅನಿಸಿತು, ಓ ನಮ್ಮ ವಿಡಿಯೋ ಇಲ್ಲಿ ಒಟ್ಟು ಈ ಬೇರೆ ಕಡೆ ಗೊತ್ತಿಲ್ಲ, ಈ ಕುಟ್ನೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಹೋಗ್ತಿದೆ ಗೈಸ್ ಒಂಥರ ಖುಷಿ ಆಯ್ತು. ಎಲ್ಲನೂ ಹೋಗ್ತಾರೆ, ಸ್ವಲ್ಪ ನಗ್ತಾರೆ ಒಂದು ಸ್ವಲ್ಪ, ನಾ ಹಿಂಗೆ ನಮ್ಮನೆ ಮುಂದೆ ಹೋದ್ರೆ ಇದೇ ಮನೆ ಈ ಥರ ಹಂಗೆಲ್ಲ ಹೇಳ್ತಾರೆ. ಒಂದು ಸ್ವಲ್ಪ ಖುಷಿ ಆಯಿತು, ವೈರಲ್ ಆಗ್ತಿದ್ದಾವೆ. ಆಗಲಿ ಇದೇ ಥರ ಸಪೋರ್ಟ್ ಮಾಡಿ ನಮಗೆ ಅಂತ ಕೇಳ್ಕೊತೀನಿ.
ಖುಷಿ ಆಗುತ್ತೆ ಗೈಸ್ ಈ ಥರ ಎಲ್ಲ ನೋಡೋಕ್ಕೆ. ಇನ್ನು ನಾನು ಇನ್ನೂ ಬೆಳಿಬೇಕು, ನೋಡೋಣ. ಇನ್ನು ದೇವ್ರ ಆಶೀರ್ವಾದ ಇನ್ನು ಹೆಂಗೆ ಹೆಂಗಿದೆ ಮಾಡೋಣ, ಆದಷ್ಟು ನಮ್ಮ ಕೈಲಿ ಆದಷ್ಟು. ಇನ್ನು ಅವರೂ ಇದೇ ಫೀಲ್ಡಲ್ಲೇ ನಿಲ್ಲಲ್ಲ ಗೈಸ್, ಪಾಪ ಡ್ಯೂಟಿಗೆ ಹೋಗಿ ಬಂದು ಅವ್ರಿಗೆ ಸಿಕ್ಕ ಟೈಮಲ್ಲಿ ನೈಟ್ ಮೇನ್ ನೈಟ್ ಮಾಡ್ತೀವಿ. ಯಾಕಂದರೆ ಓನ್ ವಾಯ್ಸ್ ಕೊಡುವಾಗ ಸೌಂಡ್ ಬಂದರೆ ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಪೂರ ನೈಟ್. ಅದು ಇವನಿಗೆ ಒಂದೊಂದು ಟೈಮ್ ಇವನು ಮಲಗಿರ್ತಾನೆ, ಒಂದೊಂದು ಟೈಮ್ ಅಂತೂ ಮಲ್ಗೇ ಇರಲ್ಲ ಇವನು. ಆ ಟೈಮಲ್ಲಿ ಇವನಿಗೆ ಫೋನ್ ಹಚ್ಚಿ ಕೊಟ್ಟು ಒಂದು ಸೈಡ್ ನಿಂದ್ರಿಸಿ ಫ್ಯಾನ್ ಆಫ್ ಮಾಡಿ ಮಾಡಬೇಕು. ಇಲ್ಲಾಂದರೆ ಆ ಫ್ಯಾನಿನ ಸೌಂಡು, ಇಲ್ಲಾಂದರೆ ಹೊರಗುಳ್ದು ಹಾರನ್ ಸೌಂಡ್ ಬಂದರೆ ನಾವು ಮಾತಾಡೋ ವಾಯ್ಸಿಗೆ ಅದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಆ ಥರ ಮಾಡಬೇಕು. ಹಿಂಗಿರುತ್ತೆ. ಅದೇ ಫೀಲ್ಡಲ್ಲಿದ್ದರೆ ಜಾಸ್ತಿ ಇದು ಒಂದು ದಿನಕ್ಕೆ ಎರಡು ಮೂರು ಮಾಡ್ಕೊತ ಹೋಗ್ಬೋದು, ನಾನು ಬಿಡಿ ಹಾಕ್ಕೊಂತ ಹೋಗ್ಬೋದು. ಬಟ್ ಅದೇ ಇಲ್ಲ ಅಲ್ವಾ, ಅಲ್ಲಿನೂ ಹೋಗಿ ಬಂದು ಪಾಪ ಅವ್ರು ಮಾಡಬೇಕು, ನಾನು ಮನೆಗೆ ಮಾಡ್ಕೋಬೇಕಲ್ವ. ನೋಡೋಣ ಮುಂದೆ ಇದೇ ಥರ ವೈರಲ್ ಆಗಲಿ. ದಿನಕ್ಕೆ ಎರಡು ಮೂರು ಬಿಡೋಣ, ಸದ್ಯಕ್ಕಂತೂ ಒಂದೊಂದು ಬಿಡ್ತಿದ್ದೀನಿ ಗೈಸ್. ಇವರಪ್ಪ ಸ್ವಲ್ಪ ಮತ್ತೆ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಸದ್ಯಕ್ಕಂತೂ ಬೇಡ ಅಂತ ಹೇಳಿದ್ದಾರೆ, ನಾನು ಫೋರ್ಸ್ ಮಾಡಲ್ಲ, ಹೋಗ್ಲಿ ಬಿಡು ಅಂತೇಳಿ. ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಒಂದು ನಾಲ್ಕೈದು ಇದ್ದಾವೆ, ಅವನ್ನೇ ಇದು ಅದನ್ನೇ ಮ್ಯಾನೇಜ್ ಮಾಡ್ಕೊತ ಹೋಗ್ತೀನಿ. ನೋಡೋಣ ಹೆಂಗೆ ಹೆಂಗೆ. ಅದೇ ಖುಷಿ ಆಯ್ತು ಗೈಸ್ ನಮಗೂ. ಇನ್ನು ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದ್ನಾಗ ನನ್ನ ಸ್ಟೋರಿ ಇಟ್ಟಿರ್ತೀನಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದು ನೋಡಿ, ನಾನು ಸ್ಟೋರಿಲಿ ಇಟ್ಟಿರ್ತೀನಿ, ಅವ್ರು ಇಟ್ಟಿರ್ತಾರಲ್ವ, ಇಟ್ ಇಡ್ತೀನಿ ಅವತ್ತಿನ ದಿನ. ಇವಾಗ ಇಡ್ಬೋದಿತ್ತು, ಹೇಳಿ ಇಟ್ಟರೆ ಚೆನ್ನಾಗಂತ ನನಗೇನ. ಹ್ಞೂ ಅವಾಗ ಎಷ್ಟು ಹೊಡಿರುತ್ತೆ ನೋಡೋಣ. ಓಕೆ ಗೈಸ್, ಮತ್ತೆ ಕಾಣ್ತೀನಿ, ಖುಷಿ ಆಗ್ತಿದೆ. ಈಗ ಇದೇ ಥರ ನಮಗೆ ಸಪೋರ್ಟ್ ಮಾಡಿ. ಇನ್ನು ಯಾವ ಥರ ವೀಡಿಯೋಸ್ ಎಲ್ಲ ಮಾಡಬೇಕು ಕಮೆಂಟಲ್ಲಿ ತಿಳಿಸಿ, ಆ ಥರ ನಾವು ಮಾಡ್ತೀವಿ. ಮತ್ತೆ ಸಿಗ್ತೀನಿ. ಅಣ್ಣ ಗೈಸ್ ನೋಡಿ ಗೈಸ್, ಅವನು ಹೇಳಂಗೆ ಆಗ್ಬಿಟ್ಟಾನ, ಅಣ್ಣ ಗೈಸ್ ಗೈಸ್ ಅಂತ. ಗೈಸ್ ನಿನ್ನೆ ಬರೋವಾಗ ಹಣ್ಣು ತೊಗೊಂಬಂದಿದ್ರು, ನಿನ್ನೆ ಒಂದು ತಿಂದಿವಿ, ಅದು ಸ್ವಲ್ಪ ಇವ್ರು ತಿಂದಿದ್ರು, ಊಟ ಮಾಡಿದ್ವಿ. ಇವರು ನಮ್ಮ ಮನೆಯವ್ರು ಇಬ್ಬರು ತಗೊಂಡು ತಿಂದಿದ್ರು, ಅಷ್ಟೇನು ಸ್ವೀಟ್ ಇದ್ದಿಲ್ಲ. ನೂರು ರೂಪಾಯಿಗೆ ಐದು ಕೆ ಜಿ ಅಂತೆ, ಐದು ಕೆ ಜಿ ತಗೊಂಡು ಎಷ್ಟೊಂದಿದಾವೆ ಇನ್ನು ಇಂಥವು. ಇವು ಇಂಥ ದೊಡ್ಡ ಮೂರು, ಸಣ್ಣದೊಂದು ಬಂದಿತ್ತು. ಹ್ಞೂ ಎಷ್ಟೆಷ್ಟು ಕೆ ಜಿ, ಒಂದೂವರೆ ಕೆ ಜಿ ಎಷ್ಟಾವೆ ಗೊತ್ತಿಲ್ಲ.
ಬಾಲಮ್ಮ ಬಾಲ ಮೆದು ಇದು ಬಾಲಿದು ಇದು ಇದು ಬಾಲಿದು ಇದು ಬಾಲಿದು ಬಾಲು
ಯಾಕೆ ಬೇಡ ಇದು, ಯಾಕೆ ಬೇಡ ಅದು? ಬಾಲಲ್ಲ ಪೀಸ್ ಹಣ್ಣು
ಇದನ್ನಲ್ಲ ಇದು ಬಾಲಿದು
ಬಾಲ, ಇದು ಬಾಲ್ ಅಂತ ಗೈಸ್, ಬಾಲ್ ಥರನೇ ಇದೆ, ಎಷ್ಟು ದಪ್ಪ ದೊಡ್ಡ ದೊಡ್ಡದಾಗಿ.
ಬಾಲು.
ಕಟ್ ಮಾಡ್ತೀನಿ, ಇನ್ನು ಇದಾವೆ ಏನು ಮಾಡ್ಬೇಕು ಏನೋ, ಕಟ್ ಮಾಡಿ ತಿನ್ನೋಣ ಬನ್ನಿ. ಅಡುಗೆ ಕಟ್ ಮಾಡಿದ್ದೀನಿ, ಸ್ವೀಟ್ ಇದ್ದಂಗಿದೆ. ಏ ಬಿಡು ಬಿಡು ಬಿಡು, ಸ್ವೀಟ್ ಇದ್ದಂಗಿದೆ, ನೋಡಿದರೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ ತಾಳು.
ಗೈಸ್ ಅನ್ನು ಗೈಸ್
ಅವನಂತ ನೋಡಿ ಗಾಯ್ಸ್,
ಮನೆ.
ಸ್ವೀಟ್ ಇದೆ ಗೈಸ್, ಬಟ್ ಅಷ್ಟೊಂದಿಲ್ಲ, ಚೆನ್ನಾಗಿದೆ. ತಿನ್ನ ಕಟ್ ಮಾಡಿ ತಿನ್ನೋದು.
ಓಕೆ ಗೈಸ್, ನೈಟ್ ವ್ಲಾಗ್ continue ಮಾಡ್ತಿದ್ದೀನಿ. ಇನ್ನು ಪರೋಟ ಇದ್ವಲ್ವ, ಇನ್ನು ಸ್ವಲ್ಪ ಇದ್ವು, ಅವನ್ನ ಇವರಿಗೆ ಒಂದು ಸ್ವಲ್ಪ ಬೆನ್ಸಿ ಕೊಟ್ಟೆ. ಹಾಗೆ ಫಿಶ್ ಪರೋಟ ಮಾತ್ರ ಸಖತ್ತಾಗಿತ್ತು ಗೈಸ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ಒಂದು ಸ್ವಲ್ಪ ಅನ್ನ ಮಾಡಿಕೊಂಡೆ, ಅದು ಪರೋಟನ ಬೆನ್ಸ್ಕೊಂಡು ಫಿಶ್ ಪರೋಟ ರೈಸ್ ತಿಂದ್ವಿ. ಇವತ್ತಿನ ವ್ಲಾಗ್ ಹೀಗಿತ್ತು, ಮತ್ತು ನಾಳೆ ಸಿಗ್ತೀನಿ. Bye, thank you for watching.